ರೀ
ವಿಡಿಯೋ ಮಾಡಿ ಕಳ್ಸು. ಏನ್ ಗಂಡ ಮನೆ ಮನೆ ಇದು ವಿಡಿಯೋ ಮಾಡು.
ಕರಿಬೇಕಾ ರೀ? ರೀ ನೋಡಿ ಅಲ್ಲಿ ಬೈತಾವ್ರೆ.
ಮಕ್ಳು ಮನೆ ಮಕ್ಳು.
ಯಾಕೆ ಬಂದು ಮನೆ ಕೊತ್ತೀರಾ ಬಂದು ಇಲ್ಲಿ ಅಂಗನವಾಡಿಗೆ? ನೀವು ಕುಡ್ದ್ಬಿಟ್ಟು ಬಂದು ಮನೆ ಕೊಳದ ಇಲ್ಲ ಅಂಗನವಾಡಿಲಿ? ಯಾಕೆ ಏನು ಮಾನ ಮರ್ಯಾದೆ ಇಲ್ವಾ? ಹೆಣ್ಮಕ್ಳನ್ನ ಹೆಂಗ್ ಕಳ್ಸೋದು ಮಕ್ಳುಗಳನ್ನ? ಅವಕ್ಕೇನು ಗೊತ್ತಿರುತ್ತೆ?
ಏನಾಗ್ಬೇಕು ನಿಮ್ಗೆ? ಹಾ?
ಹಾ, ಎದ್ದೋದ್ರೆ ಸರಿ. ಇವಾಗ ನಾನು ಸಿಡಿಪಾಗ ಫೋನ್ ಮಾಡ್ತೀನಿ ಇವಾಗ.
ಹೋಗ್ ಬನ್ನಿ.
ಯಾವನ ಹೋಗ್ ಬನ್ನಿ.
ಎಷ್ಟು ದಿನ, ಎರಡು ದಿನ ಆಯ್ತು, ಮೂರು ದಿನ ಆಯ್ತು ನಾನು ನೋಡಿ ನಿಮ್ಮನ್ನ. ಏನಾಯ್ತು?
ಎಷ್ಟು ಹೇಳಿದ್ರು ಎಷ್ಟು ಹೇಳಿದ್ರು ಕೇಳ್ತಾ
ಅವತ್ತು ನೋಡಿದ್ದೀನಿ ನಾನು ಶುಕ್ರವಾರನೇ.
ಬಂದ್ ಬಂದು ಇಲ್ಲಿ ಕುತ್ಕೊಳ್ಳೋದು, ನಾವುಗಳು ಯಾರು ಬರಂಗಿಲ್ಲ ಹೆಂಗಸ್ರುಗಳು ಒಳಗಡೆಗೆ.
ಇಲ್ಲ. ಬನ್ನಿ
ನೀನ್ ಬಂದು ಆರಾಮಾಗಿ ಮನ್ಗಿದೆಯಲ್ಲ, ಕಿಟಕಿ ಎಲ್ಲ ಕ್ಲೋಸ್ ಮಾಡ್ಕೊಂಡು.
ಇವ್ನು ಒಂದ್ ಕಡೆ ಬಾಗ್ಲಾಕತ್ತಲ್ಲ, ಶುಕ್ರವಾರ ಕೂತಿದ್ದ ಅವನು.
ಏನ್ ಅನ್ಕೊಳ್ಳಲ್ಲ ಯಾರಾದ್ರೂ ನೋಡ್ದವ್ರು? ಅಂಗನವಾಡಿನೇ ಇದೇನಿದು?
ಬನ್ನಿ ಹೋಗಿ.
ಎದ್
ಈಗ ಬನ್ನಿ ಅಂತ ಸೇರ್ಸ್ಕೊಂಡು ಚೆನ್ನಾಗಿತ್ತ ನಿನ್ಗೆ?
ನಾನು ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ.
ಯಾ ಬಿಚ್ಕೊಂಡು ನೋಡಿ ನೀನು ಏನಕ್ಕೆ ಬರ್ತಾನೆ? ನಾವಿಲ್ವಾ
ಎಷ್ಟು ಹೇಳಿದ್ರು.
ನಿಮ್ಗೆ ಗೊತ್ತಾಗಲ್ವಾ ನೇತ್ರ?
ಕರೀಲಿ.
ಅಷ್ಟು ನಿಂಗೆ ಅಂಗನವಾಡಿ ಒಳಗೆ ಹಿಂಗೆಲ್ಲ ಕರ್ಕೋತಾರ? ಮಕ್ಳನ್ನೆಲ್ಲ ಮುಟ್ತಾನೆ ಅಂತಾಳಲ್ಲ
ಆಯ್ತು,
ಅಲ್ಲ ಕಣೆ, ನಾವಿಲ್ವಾ
ಮಕ್ಳು.
ವಿಡಿಯೋ ಮಾಡ್ಕೊಳ್ಳಿ, ನೀವು ಮುಗ್ಸ್ಕೊತೀರಿ.
ಕರಿಯೇ, ಯಾವನ ಗಂಡ್ಸ್ ಬರ್ತಾವನೆ ಅಂತ. ಆ ಲೂಸ್ ಕೊಟ್ಬಿಟ್ಟು ಈಗ ಹೋಗ್ಬನ್ನಿ. ನಾವಿಲ್ವಾ ಕರೀಲಿ, ಯಾವನ ಬರ್ತಾವನೆ ಮನೆ ಕತ್ತಾನೆ ಬಿಟ್ಟು ಕಳಿಸ್ತೀವಿ ಕೈ ಕಾಲು ಮುರಿದು.
ಹೋಗಿ.
ಒನ್ ಒನ್ ಟು ಫೋನ್ ಹಾಕು, ಎಳ್ಕೋಗ್ಲಿ ಇವಳುವೆ. ಇವಳು ಬಾರಿ ಅವಳೆ.
ಫೋನ್ ಮಾಡ ಆಂಟಿ.
ನಾನು ಫೋನ್ ತಂದಿಲ್ಲ, ಒನ್ ಕೊಡಿಲಿ.
ನಾವ್ ಒಂದಿನ ಹೇಳೋಣ ಅಂತಾನೆ ಸುಮ್ನಿದ್ದೀನಿ. ಮಕ್ಳನ್ನ ಹೆಂಗ್ ಕಳ್ಸೋದು ನೇತ್ರ?
ಆ ಇಷ್ಟುದ್ದ ಮಕ್ಳವೇ ರೇಪ್ ಮಾಡಕ್ ಮಾಡಿಕೊಂಡಿದ್ಯಾ?
ಹೆಂಗು ಅಲ್ಲ, ಮಕ್ಳುಗಳು ಬಂದ್ರೆ ಒಳಗಡೆಗೆ
ಏ ಜ್ಯೋತಿ, ವಿಡಿಯೋ ಮಾಡ್ಕೊಂಡು ಫೋನ್ ಕೊಡಿಲಿ. ಒನ್ ಒನ್ ಟು ಓ, ಏನ್ ಅಂಗನವಾಡಿ ಕೆಟ್ಟೋಯ್ತು, ಏನ್ ಲೈಫ್ ಕೆಟ್ಟೋಯ್ತಾ ನಿನ್ಗೆ?
ನಡಿಯಮ್ಮ ಮನೆಗೆ. ಯಾರಾದ್ರೂ ಹೆಂಗಸ್ರುಗಳು ಬಂದ್ರೆ ಮಕ್ಳಿಗೆ ಏನ್ ಹೇಳ್ಕೊಡ ಅಲ್ಲ ನೇತ್ರ? ಯಾರಾದ್ರೂ ಹೆಂಗಸ್ರುಗಳು ಬಂದ್ರೆ ಒಳಗಡೆಗೆ
ಏ ಬರೋದ್ ಬೇಡ, ಅಲ್ಲೇ ಅಲ್ಲಿ ಅವನು. ಒನ್ ಒನ್ ಟು ಫೋನ್ ಹಾಕ್ತೀನಿ, ಅಲ್ಲೇ ಇರು, ಅಲ್ಲೇ ಇರು, ಎಳ್ಕೋಗ್ಲಿ ಬಾ ಜೊತೆ ಒಳಗೆ. ಬಾ ಬಾ ನೀನು ನೇತ್ರ ಒಳಗೆ ಈಚೆ ಬಾ. ಏ ಹುಡುಗಿ ಬಾ ಬಾ ಬಾ.
ಹಿಂಗಾದ್ರೆ ನಾವ್ ಏನ್ ಮಾಡೋದು?
ಮಕ್ಳು ಹೆಣ್.
ಕೆಆರ್ಪೇಟೆ ಪಟ್ಟಣದಲ್ಲಿ ಕಂಟಪೂರ್ತಿ ಕುಡಿದ ಭೂಪನೊಬ್ಬ ಅಂಗನವಾಡಿಯಲ್ಲಿ ಮಲಗಿದ್ದ ಘಟನೆಯಿಂದಾಗಿ ಸ್ಥಳದಲ್ಲಿ ಕೆಲಕಾಲ ಆತಂಕ ಉಂಟು ಮಾಡಿತ್ತು. ಕೆಆರ್ಪೇಟೆ ಪಟ್ಟಣದ ಹೇಮಾವತಿ ಬಡಾವಣೆಯಲ್ಲಿರುವ ಅಂಗನವಾಡಿಯಲ್ಲಿ ಗುಲ್ಬರ್ಗಾ ಮೂಲದ ನಿಂಗಪ್ಪ ಎನ್ನುವ ವ್ಯಕ್ತಿ ಕಂಟಪೂರ್ತಿ ಕುಡಿದು ಮಲಗಿದ್ದ ಎನ್ನಲಾಗಿದೆ. ಈ ಬಗ್ಗೆ ಪೋಷಕರು ಅಂಗನವಾಡಿ ಸಹಾಯಕಿ ನೇತ್ರಾವತಿಯನ್ನು ತರಾಟೆಗೆ ತೆಗೆದುಕೊಂಡಿದ್ದಾರೆ.
ನನಗೆ ಫೋನ್ ಹಾಕಿದ್ರು, ಆಂಟಿ ಹಿಂಗೆ ಯಾರೋ ಬಂದು ಕುಡಿದು ಮಲ್ಗೋನಂತೆ, ನಮ್ಮ ಪಾಪು ಮೈ ಮುಟ್ಟೋದ್ನಂತೆ, ಅದಕ್ಕೆ ನಮ್ಮ ಮಗು ಓಡ್ ಬಂದಿದೆ ಅಂತ. ನಾನು ನಮ್ಮನೆ ಒಬ್ಬ ಅಮ್ಮನ ಕಳಿಸಿ ಅವ್ರು ನೋಡ್ಕೊಬಂದರು. ಮತ್ತು ಹಿಂದಿಂದ ನಾನು ಅದೇ ಮಲಗಿದ್ದ. ಆಗ ವೀಡಿಯೋ ಮಾಡ್ಕೊಳಮ್ಮ ಅಂತ ಪ ಪೇರೆಂಟ್ಸ್ ಅಮ್ಮನ ಒಳಗಡೆ ಬಿಟ್ಟು ನಾನು ಈಚೆ ನಾ ಹಿಡ್ಕೊಂಡು ನಿಂತ್ಕೊಂಡು ಒನ್ ಒನ್ ಟು ಫೋನ್ ಹಾಕ್ತಾಯಿದ್ದೆ. ಹಾಕ್ತೆ ಆಮೇಲೆ ಬಂದರು ಅವರು. ಬಂದು ಈಗ ಕರ್ಕೊಂಡೋದ್ರು. ಸರ್, ಇದು ಆಗಲೇ ಎಷ್ಟು ಗುರುವಾರದಿಂದ ನಡೀತಾಯಿತ್ತು. ನಾವು ಈಗ ಕಂಡಿಡಿಯೋಣ ಸತ್ಯಾಸತ್ಯತೆಯ, ಸುಮ್ಮನೆ ಇದು ಮಾಡೋದು ಬೇಡ ಅಂತ ಸುಮ್ಮನೆ ಇದ್ದು. ಶುಕ್ರವಾರ ಮೇಡಮ್ ಇದ್ದಾಗ ಬರ್ತಿರ್ಲಿಲ್ಲ, ಆ ಇದ್ದಾಗ ಮಾತ್ರ ಬಂದು ಬಂದು ಅವ್ನು ಹೋಗ್ತಿದ್ದ ಅಂತ ಗೊತ್ತಿಲ್ಲ ಅವನು. ಅವ್ರ ಆಯಿಂಗೆ ಗೊತ್ತವನು ಯಾರು ಏನು ಯಾವ ಊರು ಅಂತ. ಕೇಳಿದ್ರೆ ಒಂದು ಸಲ ಶೀಳ್ನರಿಂದ, ಒಂದು ಸಲ ದಾವಣಗೆರೆಯಿಂದ. ಮತ್ತು ಅವಳು ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ದು, ನಾನು ಮದುವೆ ಆಗಬೇಕು ಅವಳನ್ನ ಅಂತ ಅಂದ ನಮ್ಮ ಜೊತೆ. ಮಲಗು ಮತ್ತು ಮಗುನ ಒಂದು ಪಾಪ ಎರಡು ಪಾಪ ಮಕ್ಳು ಈಚೆ ಕರ್ಕೊಬಂದು ಒಂದು ಮಗುನ ಅವನ ಪಕ್ಕನೇ ಮಲಗಿಸ್ಬಿಟ್ಟು ಈಚೆ ಬಂದ್ಲು ಅವಳು. ನಾನೇ ನೋಡಿದ್ದೀನಿ. ನೋಡಿ ಆಮೇಲೆ ಅವನ್ನ ರೀ ರೀ ಹೇಳ್ರಿ ಅಂತ ಹೇಳಿಸ್ತಾವಳು. ನಾವು ಬೆಳಗಾಂ ಸೈಡು ಮೈಸೂರು ಭಾಗದೆಲ್ಲ ಆಗಿದ್ದು ನೋಡಿದ್ದಕ್ಕೆ ಇವತ್ತು ಅವನ್ನ ಕೇಳೋಕ್ಕೋಗಿ ಎಲ್ಲ ಇದು ಮಾಡಿದ್ವಿ ಸರ್.
ಸೋಮವಾರ ಮಧ್ಯಾಹ್ನವೇ ನಿಂಗಪ್ಪ ಕುಡಿದು ಬಂದು ಮಕ್ಕಳೊಂದಿಗೆ ಅಸಭ್ಯವಾಗಿ ವರ್ತಿಸಿದ್ದ ಎನ್ನಲಾಗಿದೆ. ಈ ಬಗ್ಗೆ ಮಕ್ಕಳು ಪಾಲಕರ ಬಳಿ ದೂರು ಹೇಳಿದ್ದು, ಕುಡಿದಿದ್ದ ವ್ಯಕ್ತಿಯನ್ನು ಮಕ್ಕಳ ಪಕ್ಕದಲ್ಲಿ ಏಕೆ ಬಿಟ್ಟೆ ಎಂದು ಅಂಗನವಾಡಿ ಸಹಾಯಕಿ ನೇತ್ರಾವತಿಯನ್ನ ಪೋಷಕರು ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಅಂಗನವಾಡಿಯಲ್ಲಿ ಮಲಗಿದ್ದನ್ನು ಪ್ರಶ್ನಿಸಿದ ಪೋಷಕರ ಮೇಲೆಯೇ ಕಿಡಿಗೇಡಿ ಹಲ್ಲೆಗೆ ಮುಂದಾಗಿದ್ದರಿಂದ ಸ್ಥಳದಲ್ಲಿ ಕೆಲಕಾಲ ಆತಂಕ ಮನೆ ಮಾಡಿತ್ತು. ಈ ಸಂಬಂಧ ಕೂಡಲೇ ಪೊಲೀಸರಿಗೆ ಮಾಹಿತಿ ನೀಡಿದ್ದು, ಪೊಲೀಸರು ಕಿಡಿಗೇಡಿಯನ್ನ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಒಂದು ಈ ಐಶ ಹೆಸರು ಹೇಳ್ತಾನಲ್ಲ, ಇದು ಕಥೆನೆ. ಇವ್ರಿಗೊಬ್ಬರು ಪೇರೆಂಟ್ಸ್ ಬೇಕು, ಈಗ ಅಷ್ಟೇ ಮಾಡ್ಕೊಂಡವ್ರೆ ಪೇರೆಂಟ್ಸ್ ಬೇಕು ಅಂತ ಅಷ್ಟೇನಾ? ಈಗ ಏನಾದ್ರು ಸ್ವಲ್ಪ ಹೊತ್ತಲ್ಲಿ ಅವ್ರ ಪೇರೆಂಟ್ಸ್ ಯಾರು ಇಲ್ಲ ಅಂದ್ರು, ಈಗ ಹೆಸರು ನಾನು ಹೇಳಿದ್ರು, ಈಗ ಐಶಾ ಅಂತ ಹೇಳ್ತಾರಲ್ಲ, ಅವ್ರ ಮನೆ ಈಗ ಇಮಿಡಿಯೇಟ್ ಹೋಗಿ ಮೇಡಮ್, ಅವ್ರ ಪೇರೆಂಟ್ಸ್ ಅವ್ರ ಗಂಡ ಯಾರು ಅಂತ ಕೇಳಿ.
ಹೋಗ್ಬೇಕು. ಮುಸ್ಲಿಂ
ಒಂದು ಎರಡನೇದು ಮೇಡಮ್, ಇವರು ಮೂರ್ ದಿನ ಮುಂಚೆ ಬಂದಾಗ ಮೇಡಮ್ ವಾರ್ ಮಾಡಿ ಕಳಿಸಿದ ಮೇಲೆ ಇವರು ಈಗ ಬಂದಾಗ ಫೋನ್ ಮಾಡ್ಬೇಕಾಯ್ತಾನೆ ಮೇಡಮ್ಗೆ, ಮತ್ತೆ ಬಂದಾನೆ ಅಂತ.
ಹೌದು, ಅದನ್ನ ಕೇಳ್ತಾ ಇರೋದು ಅವ್ರನ್ನ. ಮೂರ್ ದಿನ ಬರ್ತಾರೆ ಅಂತ ಒಂದೂವರೆ ಬಂದ ಮೇಡಮ್. ಇವಳು ಓದ್ಲು ಆತನೇ.
ಇವ್ರು ಇದ್ದಾಗ ಯಾಕ್ ಬರಲ್ಲ ಮೇಡಮ್ ಅವರು? ಈಗ ಒಂದ್ ನಿಮಿಷ, ಇವ್ರು ಇದ್ದಾಗ ಯಾಕ್ ಬರಲ್ಲ? ಅವ್ರು ಇದ್ದಾಗ ಯಾಕೆ ಬರಲ್ಲ?
ಡೈರೆಕ್ಟ್ ಆಗಿ ಬಂದ್ ನೋಡಿ, ಆರಾಮಾಗಿ ಕೂತಿದ್ರು ಚೇರ್ ಮೇಲೆ.
ವಿಡಿಯೋನೇ ಇದೆಯಲ್ಲ ಅದು, ಹೇಳಂಗಿಲ್ಲ. ಕೂತಿರೋದು ವಿಡಿಯೋನೇ ಇದೆಯಲ್ಲ.
ಒಳಗಡೆ ಕಳಿಸ್ತೇವೆ, ಹೋಗಿ ವಿಡಿಯೋ.
ಅವ್ನು ಎಷ್ಟ್ ಸಲ ಹೇಳೋನ್ ಗೊತ್ತಾ, ನಿನ್ ಜೊತೆ ಎಂಗೇಜ್ಮೆಂಟ್ ಆಗದಿ ಅಂದ, ನನ್ ಹೆಂಡತಿ ಅಂದ, ಕೊನೆಗೆ ಏನಂದ ಗೊತ್ತಾ, ಅವಳಿಗೂ ನನ್ಗೂ ಅಫೇರ್ ಅದಿ ಅಂದ ಕೊನೆಯಲ್ಲಿ.
ಮೇಡಮ್,
ಮೇಡಮ್ ಅವರೇ, ಐಶಾ ಅವ್ರಿಗೆ ಈಗಲೇ ಫೋನ್ ಮಾಡಿ ಬರ್ತಾರೆ ಅವ್ರೆ. ಅವ್ರ ಮನೆ ಅಡ್ರೆಸ್ ತಗೊಂಡ್ ಹೋಗಿ, ಅಡ್ರೆಸ್ ಹೋಗಿ.
ಮೇಡಮ್, ಇವ್ರನ್ನ ಟರ್ಮಿನೇಟ್ ಮಾಡಿ ಮೇಡಮ್. ವಿತ್ ಹ್ಯೂಜ್ ರೆಸ್ಪೆಕ್ಟ್ ಕೇಳ್ತಾ ಇದ್ದೀನಿ, ದಯಮಾಡಿ ಟರ್ಮಿನೇಟ್ ಮಾಡಿ. ನೀವು ಬೇಕಾದ್ರೆ ನಮ್ಮ ಜ್ಯೋತಿ ಮನೆಗೆ ಹೋಗಿ ನಮ್ಮ ಮಗು ಮಾತಾಡುತ್ತೆ. ನಾವು ಮಕ್ಳಿಗೆ ಏನ್ ಮಾಡ್ತೀವಿ, ಈಗ ಗುಡ್ ಟಚ್ ಬ್ಯಾಡ್ ಟಚ್ ಎಲ್ಲ ಹೇಳ್ಕೊಡ್ತೀವಿ. ಅದು ಗೊತ್ತಾಗಿ ಹಚ್ಕೊಂಡ್ ಮನೆಗೆ ಬಂದೈತೆ ಮೇಡಮ್.
ಈಗ ಒಂದ್ ಕೆಲಸ ಮಾಡೋಣ, ಯಾರು ಐಶಾ ಅವ್ರ ಮನೆಗೆ ಈಗಲೇ ಹೋಗಿ
ಐಶಾ ಬಾನು ಆಮೇಲೆ ಇದು ಕ್ಲಿಯರ್ ಆಗ್ಬೇಕು. ಅನ್ವಾಂಟೆಡ್ ಹೆಸರುಗಳನ್ನ ಮಧ್ಯೆ ತಗೋಬಾರ್ದು. ಜನದ ತಲೆಯಲ್ಲಿ ಓ ಮುಸಲ್ಮಾನರು, ಹಿಂದೂ ಇವೆಲ್ಲ ಬರಬಾರ್ದು.
ಅಲ್ಲಿಗೆ ಹೋಗೋಣ ಬಗ್ರು.
ಸುಮ್ನೆ ಅನ್ವಾಂಟೆಡ್ ಆಯಿಷಾ ಬಾನು ಹೆಸರೆಲ್ಲ ಹೇಳ್ಬಾರ್ದು.
ಸರಿ ಗುರು.
ನಿಮ್ಗೆ ಏನಾದ್ರು ಆಯಿಷಾ ಬಾನು ಮನೆ ಗೊತ್ತಿದ್ರೆ ಕರ್ಕೊಂಡೋಗಿ, ಇಲ್ಲ ಅಂದ್ರೆ ಅವ್ನ ಮೆಟ್ರೋ ಮೇಲೆ ಕಾಲ್ ಹೇಳಿ.
ಅಣ್ಣ ಬೇಡ, ಅವನ ಹೆಸರು ಲಿಂಗರಾಜ ಅಂತ.
ಮಕ್ಳವ್ರೆ ಅಂದ್ರೆ ಅವ್ರ ಮನೆ ಗೊತ್ತಿಲ್ಲ.
ಇವಳು ಗೊತ್ತಿರ್ಬೇಕು, ಇವಳು ತಾನೇ ಹೇಳಿರೋದು. ಇವಳು ಸುಮ್ ಸುಮ್ನೆ ಗೊತ್ತಿಲ್ದೇ ಆಯಿಷಾ ಬಾನು ಎಲ್ಲ ಹೆಸರು ಹಾಕ್ತಾಳೆ ಇಲ್ಲಿ.
ನಡೀರಿ, ಐಶಾ ಬಾನು ಮನೆಗೆ ಹೋಗೋಣ.
ನಡೀರಿ, ಕರ್ಕೊಂಡೋಗಿ.
ಅವರು ಐಸಬಾನು ಇವ್ರು ಹೇಳ್ತಾ ಇರೋದು. ಅವನ ಹೆಸರು ನಿಂಗರಾಜ, ಅವನು ಸೀಳ್ನೀರೆ ಅಂದ. ಸೀಳ್ನೀರೆ ಕಳ್ಸಿದ್ರೆ ಸೀಳ್ನೀರೆ ಅಲ್ಲ. ಆಮೇಲೆ ಲಾಸ್ಟ್ ಎಂಡ್ ಅಲ್ಲಿ ಪೊಲೀಸ್ನವ್ರು ಬಂದ್ರೆ ನಾನು ದಾವಣಗೆರೆ ಕನ್ನಡ, ಅವ್ರಿಗೂ ನನಗೂ ಅಫೇರ್ ಅಲ್ಲ ಅಷ್ಟೇ.
ಆ ಐಶಾ ಬಾನು ಮನೆ ಹತ್ರ ಹೋಗೋಣ.
ಹೇಳ್ಬೇಕಾ? ನಾವೇ ನಾನೇ ಹೊಡೆದಿರೋದು ಅವ್ನಿಗೆ, ಹೈಯೆಸ್ಟ್ ಹೊಡೆದಿರೋದು ನಾನು ಅವ್ನಿಗೆ. ನೋಡಿ, ಯಾರು ಮುಸ್ಲಿಮ್ಸ್ ಯಾರೇ ಇದ್ದದ್ದು.
ನೀವು ಬೇಡಿ ಮೇಡಮ್. ಮೇಡಮ್ ನೋ ಅಲ್ಲ ಮೇಡಮ್, ಬೇಕು. ಯಾಕೆ ಅಂತ ಹೇಳ್ತೀನಿ ಮೇಡಮ್, ಕರ್ಸಿ. ನನ್ನ ಪ್ರಶ್ನೆ ಏನು ಗೊತ್ತಾ, ಹೇಳಿ ಪ್ಲೀಸ್. ಅಲ್ಲ,
ಓಕೆನಾ ಮೇಡಮ್? ಓಕೆನಾ ಮೇಡಮ್? ಒಂದ್ ನಿಮಿಷ, ಓಕೆನಾ?
ನನ್ ಕನ್ಸರ್ನ್ ಏನು ಅಂದ್ರೆ ಮೇಡಮ್, ನನ್ ಕನ್ಸರ್ನ್ ಏನು ಅಂದ್ರೆ it is harmony. ಅವರು ಏನ್ ಗೊತ್ತಾ, ಸುಖ ಸುಮ್ನೆ ಯಾರೋ ಸಾಬ್ರ ಹೆಸರು ತೆಗೆದು ಬಿಟ್ಬಿಟ್ರೆ ಅದು ಹಾರ್ಮನಿ ಹಾಳಾಗುತ್ತೆ. ಯಾರ ತಲೆಲ್ಲೂ ಯಾರ್ದೋ ಯಾರ್ದೋ ಅನ್ಬಿಟ್ಟು ಸುಮ್ನೆ ಧರ್ಮಗಳ ಮಧ್ಯೆ ಕತ್ಲೆ ಹಾಕ್ಬಾರ್ದು ಅನ್ನೋದು ಉದ್ದೇಶ ಹೇಳ್ತಿರೋದು ನಾನು.
ಸತ್ಯ ನೀವು ಕೇಳ್ತಾರೆ, ಅವ್ರು ಕೇಳ್ತಾರೆ ಸತ್ಯ, ನೀವು ಕೇಳ್ತಾರೆ.
ಇಲ್ಲೇನು ಗೊತ್ತಾ, ಸ್ಟ್ರೇಟ್ ಅವೇ. ಹಾ. ಅಲ್ಲ ಅಲ್ಲ, ಆದ್ರೆ ಚೆಕ್ ಆಗ್ಬೇಕು.
ಅವ್ನು ಯಾವ ಊರು ಅಂದ್ರೆ ಯಾವ ಊರು ಅಂತ ಹೇಳ್ದಣ್ಣ.
ಇಲ್ಲ, ಸೀಳ್ನೆರೆ ಹೇಳ್ದ.
ರಾಯಸಮುದ್ರ ಹೇಳ್ದ, ಬಳ್ಳಾರಿ ಹೇಳ್ದ, ಮೇಡಮ್, ಈ ಅಮ್ಮ ಸರಿಗಿಲ್ಲ ಮೇಡಮ್.
ಸೀಳ್ನೆರೆ ಹೇಳ್ದ, ಕೊನೆಯಲ್ಲಿ ದಾವಣಗೆರೆ ಒಂದ್ ನಿಮಿಷ ರೆಕಾರ್ಡ್ಸ್ ನೋಡ್ಲಿ ತಡೀರಿ.
ದಯಮಾಡಿ ತಗೋಬೇಕು.
ಈಗ ಅವ್ರ ಮೇಲೆ ನೀವು ಎಫ್ I R ಮಾಡಿಸ್ಕೊಳ್ಳೋದು ನಾವು ಮಾಡ್ಬೇಕಾ ಮೇಡಮ್? ರೆಕಾರ್ಡ್ಸ್ ಸ್ಟೇಷನ್ ಮೇಲೆ.
ಇಲ್ಲ, ಇದೇ ನೀವೇ ಯಾಕೆ ಗೊತ್ತಾ?
ಇಂಥ ನ್ಯೂಸ್ ಮಾಡಬೇಡಿ ಮಾಡಬೇಡಿ ಅಂತಾರೆ ನ್ಯೂಸ್ಗಳ. ಇಂಥವು ಮಾಡಿದ್ರೆ ಎಂತಾರು ಮಾಡ್ತಾರೆ ನ್ಯೂಸ್ಗಳ.
ಫಸ್ಟ್ ಇದನ್ನೆಲ್ಲ ಇದು ಮಾಡ್ಬೇಕು.
ಮಾಡಿ ಮಾಡಿ ಮಾಡಿ.
ಎಲ್ಲ ಮಾಡ್ಕೊಂಡು ಆಮೇಲೆ ನಾನು ಹೋಗ್ಬೇಕು.
ಮಾಡಿ ಮಾಡಿ ಮೇಡಮ್, ಮಾಡಿ ಮೇಡಮ್, ಆರಾಮಾಗಿ ಮಾಡಿ.
ಇಂಥ ನ್ಯೂಸ್ ಮುಚ್ಚಿಟ್ಬಿಟ್ಟು ಕ್ಲಿಯರ್ ಮಾಡೋದಲ್ಲ ಸರ್.
ನಾನು ಮುಚ್ಚಿಟ್ಕೊಂತಲ್ಲ, ಅದಕ್ಕೆ ಹೊಡಿತಾರದು.
ಅರ್ಥ ಆಯ್ತಾಯ್ತಾ?
ಇಂಥವೇ ಮುಚ್ಚಿಟ್ಕೋಬೇಕು ಅಂತಲ್ಲ, ಇವನ್ನೇ ಹೈಲೈಟ್ ಮಾಡ್ಬೇಕಾಗಿರೋದು. ಈಗ ಅಂಗನವಾಡಿ ಒಳಗೆ ನಡೀತವೆ ಅಂದಾಗ ಹೊರಗಡೆ ನಡೆಯಲ್ವಾ? ಒಂದ್ ಅಂಗನವಾಡಿ ಈ ತರ ನಡೀತದೆ ಅಂದಾಗ ಹೊರಗಡೆ ನಡೆಯಲ್ವಾ?
ನನ್ನ ಹೆಸರು ಏನೋ ಬೇರೆ ನೋಡಿ ಈಗ ಅಲ್ಲಿ.
ಅದೇ ಅದೇ
ತಗೊಬನ್ನಿ ಮೇಡಮ್.
ತಗಬನ್ನಿ ಹೊರಗಡೆ, ತಗಬನ್ನಿ ಹೊರಗಡೆ, ತಗಬನ್ನಿ ಹೊರಗಡೆ, ತಗಬನ್ನಿ ತಗಬನ್ನಿ ಹೊರಗಡೆ.
ಹೊರಗಡೆ ಬಾಣ. ಈಗ ಹೊರಗಡೆ ಹೆಸರು?
ಈಗ ಮೀಡಿಯಾದವ್ರು ಹೇಳ್ತಾರೆ, ಇವ ಇಲ್ಲೇ ಮುಚ್ಚಾಕಿದ್ರೆ ಇಂಥ ಕೇಸ್ಗಳು ಮುಂದಕ್ಕೆ ಏನೋ ಆದಾಗ ಎಲ್ಲಾರು ಮುಚ್ಚಾಕ್ಬೇಕಾಯ್ತದೆ ಅಂತಾರೆ.
ಬರ್ಲಿ ಈಚೆ ಕಡೆ.
ಈಚೆ ಕಡೆ ತಂದು ಇವತ್ತಂದಾಗ ಹೈಲೈಟ್ ಮಾಡ್ಬೇಕಂತ ಬೇರೆ ಸಮಾಜಕ್ಕೆ ಗೊತ್ತಾಗೋದು.